ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡೋದನ್ನ ನಾವು ನೋಡೇ ಇರ್ತೀವಿ. ಈ ಸಾಷ್ಟಾಂಗ ನಮಸ್ಕಾರದ ಉಪಯೋಗವೇನು ಮತ್ತು ಮಹಿಳೆಯರು ಸಾಷ್ಟಾಂಗ ನಮಸ್ಕಾರವನ್ನ ಮಾಡಲೇಬಾರ್ದು, ಇದಕ್ಕೆ ಕಾರಣವೇನು? ಈ ಎಲ್ಲ ಪ್ರಶ್ನೆಗೆ ಉತ್ತರವನ್ನ ನಾನು ನಿಮಗೆ ಕೊಡ್ತೀನಿ. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ದೇವಸ್ಥಾನಗಳಲ್ಲಿ ಮುಖ ಕೆಳಗೆ ಮಾಡಿ ಉದ್ದನೆ ಮಲಗಿ ನಮಸ್ಕಾರ ಮಾಡುವುದನ್ನ ನಾವು ನೋಡ್ತಾನೆ ಇರ್ತೀವಿ. ಈ ಸಾಷ್ಟಾಂಗ ನಮಸ್ಕಾರವನ್ನ ದೇವರು, ಋಷಿಗಳು ಹಾಗೂ ಹಿರಿಯರಿಗೆ ಮಾಡಲಾಗುತ್ತೆ. ಈ ಸಾಷ್ಟಾಂಗ ನಮಸ್ಕಾರ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ ಅಂತ ನಂಬಲಾಗುತ್ತೆ. ಹಾಗಾದ್ರೆ ಈ ಸಾಷ್ಟಾಂಗ ಪದದ ಅರ್ಥವೇನು? ಸಾಷ್ಟಾಂಗ ಸಾ ಪ್ಲಸ್ ಅಷ್ಟ ಈಕ್ವಲ್ ಟು ಅಂಗ. ಇಲ್ಲಿ ಸಾ ಎಂದರೆ ಎಲ್ಲದರ ಜೊತೆಗೆ, ಅಷ್ಟ ಎಂದರೆ ಎಂಟು ಹಾಗೂ ಅಂಗ ಎಂದರೆ ದೇಹದ ಅಂಗಗಳು. ಅಂದ್ರೆ ಸಾಷ್ಟಾಂಗ ನಮಸ್ಕಾರದ ಒಟ್ಟು ಅರ್ಥ ನಮ್ಮ ದೇಹದ ಎಂಟು ಭಾಗಗಳನ್ನು ಬಳಸಿಕೊಂಡು ನಮಸ್ಕಾರ ಮಾಡುವುದು. ಆ ಎಂಟು ಭಾಗಗಳು ಯಾವುವು? ಎರಡು ಕೈ ಬೆರಳುಗಳು, ಎರಡು ಮೊಣಕಾಲುಗಳು, ಎರಡು ಅಂಗೈಗಳು, ಎದೆ, ಹಣೆ. ಇದರರ್ಥ ದೇವರಿಗೆ ಭಕ್ತಿಪೂರ್ವಕವಾಗಿ ಸಂಪೂರ್ಣ ಶರಣಾಗತಿಯನ್ನು ವ್ಯಕ್ತಪಡಿಸುವುದು. ದೇವರಿಗೆ, ಗುರುಗಳಿಗೆ, ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ, ಗೌರವ ಇತ್ಯಾದಿಗಳನ್ನು ಸಲ್ಲಿಸುವ ಅತ್ಯುತ್ತಮ ಸಂಪ್ರದಾಯ ಇದಾಗಿದೆ. ಇಲ್ಲಿ ನಮ್ಮೆಲ್ಲರ ಅಹಂ ಬದಿಗಿಟ್ಟು ಶರಣಾಗತಿಯನ್ನ ಸೂಚಿಸುತ್ತೆ. ಇದು ಅಹಂಕಾರವನ್ನು ಹೋಗಲಾಡಿಸುತ್ತೆ. ಹಾಗಾದ್ರೆ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರವನ್ನ ಏಕೆ ಮಾಡಬಾರ್ದು? ಶಾಸ್ತ್ರಗಳ ಪ್ರಕಾರ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಏಕೆಂದರೆ ಅವರ ವೃಕ್ಷಸ್ಥಳ, ಹೊಟ್ಟೆ ಮತ್ತು ಸೊಂಟವು ನೆಲವನ್ನು ಸ್ಪರ್ಶಿಸಬಾರದು. ಮಹಿಳೆಯರ ವಿಷಯದಲ್ಲಿ ಪಂಚಾಂಗ ನಮಸ್ಕಾರ, ದೇಹದ ಐದು ಭಾಗಗಳ ನಮಸ್ಕಾರ ಮಾಡುವುದು ಸೂಚಿಸಲಾಗುತ್ತೆ. ಇದಕ್ಕೆ ಕಾರಣ ಮಹಿಳೆಯು ತನ್ನ ಮಗುವಿಗೆ ಹಾಲುಣಿಸುತ್ತಾಳೆ ಮತ್ತು ಒಂಬತ್ತು ತಿಂಗಳವರೆಗೆ ತನ್ನ ಗರ್ಭದಲ್ಲಿರುವ ಮಗುವನ್ನ ರಕ್ಷಿಸುತ್ತಾಳೆ. ಇವು ಜೀವ ಕೊಡುವ, ಬೆಳೆಸುವ ಸಾಮರ್ಥ್ಯವಿರುವ ಅಂಗವಾದ್ದರಿಂದ ಇದು ಭೂಮಿಗೆ ತಗಲಬಾರದು. ಮತ್ತೊಂದು ವಿಷಯವೇನೆಂದರೆ, ಹಿಂದಿನ ಕಾಲದಲ್ಲಿ ಮಹಿಳೆ ಋತುಮತಿಯಾದಾಗಲೇ ವಿವಾಹವಾಗುತ್ತಿತ್ತು. ವಿವಾಹವಾದ ಪ್ರತಿ ವರ್ಷವೂ ಮಕ್ಕಳನ್ನು ಹೆರಲಾಗುತ್ತಿತ್ತು. ಇದರಿಂದ ಜೀವಿತದ ಬಹುತೇಕ ಅವಧಿ ಆಕೆ ಸದಾ ಬಸುರಿಯೋ, ಬಾಣಂತಿಯೋ ಅಥವಾ ಹಾಲುಣಿಸುವ ತಾಯಿಯೋ ಆಗಿದ್ದಳು. ಈ ಸಮಯದಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡುವುದು ಕಷ್ಟವಾಗುತ್ತಿತ್ತು. ಹಾಗಾಗಿ ಆ ತರ್ಕಬದ್ಧ ಕಾರಣದಿಂದ ಸಾಷ್ಟಾಂಗ ನಮಸ್ಕಾರವನ್ನ ನಿಷೇಧಿಸಲಾಯಿತು. ಮಹಾರಾಷ್ಟ್ರದ ಗುಂಟೂರಿನಲ್ಲಿರುವ ಶ್ರೀ ಶೃಂಗೇರಿ ಶಂಕರ ಮಠದ ಶ್ರೀ ಶಾರದಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಹಿಳೆ ಮತ್ತು ಪುರುಷ ದೇವರಿಗೆ ಹೇಗೆ ನಮಸ್ಕಾರ ಮಾಡಬೇಕೆಂಬುದನ್ನು ಕಲ್ಲಿನಲ್ಲಿ ಕೆತ್ತಿ ತೋರಿಸಲಾಗಿದೆ. ನೀವು ಈ ದೇವಸ್ಥಾನಕ್ಕೆ ಹೋದರೆ ಈ ಕೆತ್ತನೆಯನ್ನ ನೋಡೋದನ್ನ ಮರಿಬೇಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.